ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ದೇಶದಲ್ಲಿ ಲೋಕಸಭಾ ಎಲೆಕ್ಷನ್ ಮುಕ್ತಾಯಗೊಂಡಿದ್ದು, NDA ನೇತೃತ್ವದ ಸರ್ಕಾರ ಕೂಡ ಅಧಿಕಾರಕ್ಕೆ ಬಂದಿದೆ. ಈ ನಡುವೆ ರಾಜ್ಯದಿಂದ ಒಂದಿಷ್ಟು MLAಗಳು, MLCಗಳು ಲೋಕಸಭೆಯನ್ನು ಪ್ರವೇಶಿಸಿರುವ ಕಾರಣದಿಂದ ಉಪಚುನಾವಣೆ ಕೆಲವೇ ದಿನಗಳಲ್ಲಿ ನಡೆಯಲಿದೆ. ಇದಕ್ಕಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಭರ್ಜರಿಯ ಸಿದ್ಧತೆಗಳನ್ನು ನಡೆಸ್ತಾ ಇದೆ. JDS ಮತ್ತು ಬಿಜೆಪಿ ಮೈತ್ರಿಯಾಗಿರುವ ಕಾರಣದಿಂದ ಯಾರು ಯಾವ ಕ್ಷೇತ್ರಗಳನ್ನು ಬಿಟ್ಟು ಕೊಡ್ತಾರೆ ಅನ್ನುವಂಥದ್ದು ಈಗಿರುವ ಕುತೂಹಲ. ಈ ನಡುವೆ ಸಂಸದರಾಗಿ ಆಯ್ಕೆಯಾಗಿರುವ ಕೋಟ ಶ್ರೀನಿವಾಸ ಪೂಜಾರಿಯವರು ಈಗಾಗಲೇ ತಮ್ಮ MLC ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಈ ರಾಜೀನಾಮೆಯಿಂದ ತೆರವಾಗಿರುವ ಸ್ಥಾನಕ್ಕೆ ಇದೀಗ ಬಿಜೆಪಿಯಲ್ಲಿ ನಾಲ್ಕೈದು ಹೆಸರುಗಳು ಕೇಳಿ ಬರಲಾರಂಭಿಸಿದೆ. ಪ್ರಮುಖವಾಗಿ ಉಡುಪಿಯ ಪ್ರಮೋದ್ ಮಧ್ವರಾಜ್ ಅವರು ಹೇಗಾದರೂ ಸರಿ ನಾನೇ ಮುಂದಿನ MLC ಆಗಬೇಕು ಅನ್ನುವ ಉತ್ಸಾಹದಲ್ಲಿದ್ದಾರೆ. ಮತ್ತೊಂದು ಕಡೆ ಮಾಜಿ ಸಂಸದ, ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಈ ಬಾರಿ ನಾನು MLC ಆಗಬೇಕು ಎಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ದೆಹಲಿ ಮಟ್ಟದಲ್ಲಿ BL Santosh ಅವರು ಶಿಷ್ಯ ನಳಿನ್ ಕುಮಾರ್ ಕಟೀಲು ಅವರ ಪರವಾಗಿ ಪ್ರಯತ್ನಗಳನ್ನು ನಡೆಸ್ತಾ ಇದ್ದು, ಒಂದು ವೇಳೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಕೈ ಮೇಲಾಗದೆ ಹೋದರೆ ನಳಿನ್ ಕುಮಾರ್ ಕಟೀಲು ಅವರು ಕೋಟ ಶ್ರೀನಿವಾಸ ಪೂಜಾರಿ ಅವರಿಂದ ತೆರವಾಗಿರುವ ಸ್ಥಾನಕ್ಕೆ ಆಯ್ಕೆಯಾದರೂ ಆಗಬಹುದು. ಆದರೆ ಅಲ್ಲೊಂದು ಸಮಸ್ಯೆ ಇದೆ. ಬಿಲ್ಲವರಿಂದ ತೆರವಾಗಿರುವ ಈ ಸ್ಥಾನ ಏನಿದೆಯೋ ಇದಕ್ಕೆ ಬಂಟರ ಕೋಟಾದಲ್ಲಿ ಮತ್ತೊಬ್ಬ ಅಭ್ಯರ್ಥಿಯನ್ನು ಕೂರಿಸೋದು ಎಷ್ಟರ ಮಟ್ಟಿಗೆ ಸರಿ? ಹೀಗಾಗಿ ಈ ಸ್ಥಾನ ಬಿಲ್ಲವರಿಗೆ ಸಲ್ಲಬೇಕು ಅನ್ನುವ ಮಾತುಗಳು ಕೂಡ ಕೇಳಿಬಂದಿದೆ. ಈ ಕಾರಣದಿಂದ ನಳಿನ್ ಕುಮಾರ್ ಕಟೀಲು ಅವರಿಗೆ ಹಿನ್ನಡೆಯಾಗುವ ಸಾಧ್ಯತೆಗಳಿದೆಯಂತೆ. ಇನ್ನು ಮೀನುಗಾರರ ಪ್ರತಿನಿಧಿಯಾಗಿರುವ ಪ್ರಮೋದ್ ಮಧ್ವರಾಜ್ ಅವರಿಗೆ ಈ ಬಾರಿಯಾದರೂ ಟಿಕೆಟನ್ನು ಕೊಡಲೇಬೇಕು ಅನ್ನುವಂಥದ್ದು ಬಿಜೆಪಿಯ ನಾಯಕರ ಮಾತು. ಯಾಕಂದ್ರೆ ಕಾಂಗ್ರೆಸ್ನಿಂದ ಬಂದ ಬಳಿಕ 2ರಿಂದ 3 ಸಾರಿ ಅವರು ಬಿಜೆಪಿಯಲ್ಲಿ ಅವಕಾಶಕ್ಕಾಗಿ ಪ್ರಯತ್ನವನ್ನು ಪಟ್ಟಿದ್ರು, ಆದರೆ ಸಾಧ್ಯವಾಗಿರಲಿಲ್ಲ. ಆದರೂ ಕೂಡ ತಾಳ್ಮೆಯಿಂದ ಕಾದಿರುವ, ಯಾವುದೇ ಕಾರಣಕ್ಕೂ ಕೂಡ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳದ ಪ್ರಮೋದ್ ಮಧ್ವರಾಜ್ ಅವರಿಗೆ ಈ ಬಾರಿ MLC ticket ಸಿಗುವ ಸಾಧ್ಯತೆಗಳಿದೆ ಅನ್ನುವ ಮಾತುಗಳು ಕೂಡ ಕೇಳಿಬಂದಿದೆ. ಪ್ರಮೋದ್ ಮಧ್ವರಾಜ್ ಮತ್ತು ನಳಿನ್ ಕುಮಾರ್ ಕಟೀಲು ಅವರ ನಡುವಿನ ಪೈಪೋಟಿಯ ಕಾರಣದಿಂದ ಪಕ್ಷ ಇಕ್ಕಟ್ಟಿಗೆ ಸಿಲುಕಿದೆಯಂತೆ. ಹೀಗಾಗಿ ಇದೀಗ MLC ಸ್ಥಾನಕ್ಕೆ ಮತ್ತೊಂದು ಹೆಸರು ಕೂಡ ಕೇಳಿಬಂದಿದೆ. ಅದು ಅರುಣ್ ಕುಮಾರ್ ಪುತ್ತಿಲ. ಬಿಜೆಪಿಯ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಬಂಡಾಯವೆದ್ದು ಯಶಸ್ವಿಯಾಗಿದ್ದ ಅರುಣ್ ಕುಮಾರ್ ಪುತ್ತಿಲ ಅವರು ಇದೀಗ ಮತ್ತೆ ಬಿಜೆಪಿಗೆ ಮರು ಸೇರ್ಪಡೆಗೊಂಡಿದ್ದಾರೆ. ಕಳೆದ ಬಾರಿಯ ಲೋಕಸಭಾ ಎಲೆಕ್ಷನ್ನಲ್ಲಿ ಪುತ್ತೂರು ಸೇರಿದಂತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪುತ್ತಿಲ ಅವರ ಹೋರಾಟದ ಕಾರಣದಿಂದ ಸಾಕಷ್ಟು ಮತಗಳು ಬ್ರಿಜೇಶ್ ಚೌಟ ಅವರಿಗೆ ಬಿದ್ದಿತ್ತು. ನಳಿನ್ ಕುಮಾರ್ ಕಟೀಲು ಅವರ ಬಳಗ ಈ ಬಾರಿಯ ಲೋಕಸಭಾ ಎಲೆಕ್ಷನ್ನಲ್ಲಿ ದುಡಿದಿಲ್ಲ ಅನ್ನುವ ಟೀಕೆಯ ನಡುವೆಯೂ ಕೂಡ ಪುತ್ತಿಲ ಅವರ ಬಳಗ ಸಾಕಷ್ಟು ಕೆಲಸ ಮಾಡಿದೆ ಅನ್ನುವುದನ್ನು ಹೈಕಮಾಂಡ್ ಗಮನಿಸಿದೆಯಂತೆ. ಹೀಗಾಗಿ ಪುತ್ತಿಲ ಅವರು ಈ ಬಾರಿ MLC ಯಾದರೂ ಆಗಬಹುದು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. KMFನ ನಿರ್ದೇಶಕ ಹುದ್ದೆಗೆ ಹೊಡೆದಾಡುತ್ತಿದ್ದ, ಬಡಿದಾಡುತ್ತಿದ್ದ ಸದಾನಂದ ಗೌಡರೇ ದಿಢೀರೆಂದು ಮುಖ್ಯಮಂತ್ರಿಯಾಗಿಲ್ವೇ? ಹಾಗಿರಬೇಕಾದ್ರೆ ಇಂತಹ ಚಮತ್ಕಾರಗಳು ನಡೆದರೂ ಕೂಡ ಅಚ್ಚರಿ ಏನಲ್ಲ.